ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ದೇವಿ ಮಹಾತ್ಮೆ ಶ್ರವಣಯಜ್ಞದಲ್ಲಿ 11ನೇ ಅಧ್ಯಾಯ. ಜಗನ್ಮಾತೆ ದೇವತೆಗಳಿಗೆ ತಾನು ಅನೇಕ ಅವತಾರಗಳನ್ನು ತಾಳಿದ್ದು ತಾಳಲಿರುವ ವಿಚಾರಗಳನ್ನು ಹೇಳುತ್ತಿದ್ದಾಳೆ. ಅದರಲ್ಲಿ ಒಂದು ಪ್ರಧಾನವಾದಂಥ ಅವತಾರದ ಬಗ್ಗೆ ಜಗನ್ಮಾತೆ ಹೇಳುತ್ತಿರುವ ಮಾತು, ಪುನರಪ್ಯತಿ ರೌದ್ರೇಣ ರೂಪೇಣ ಪೃಥ್ವೀತಲೆ ಆವತೀರ್ಯ ಹನಿಷ್ಯಾಮಿ ವೈಪ್ರಚಿತ್ತಾಂಸ್ತು ದಾನವಾನ್. ಮತ್ತೆ ಅತಿ ಭಯಂಕರವಾದ ರೂಪದಿಂದ ಭೂತಳದಲ್ಲಿ ವೈಪ್ರಚಿತ್ತ ಅನ್ನುವಂಥ ಮಹಾಸುರನನ್ನು ನಾನು ಸಂಹಾರ ಮಾಡ್ತೇನೆ. ಆಗ ನನ್ನ ಹೆಸರು ರಕ್ತದಂತಿಕಾ ಅಂತ ಹೇಳಿ ಕರೀತಾರೆ. ಭಕ್ಷಯಾಂತ್ಯಾಶ್ಚ ತಾನುಗ್ರಾನ್ ವೈಪ್ರಚಿತ್ತಾನ್ ಮಹಾಸುರಾನ್ ರಕ್ತದಂತ ಭವಿಷ್ಯಂತಿ ದಾಡಿಮಿ ಕುಸುಮೋಪಮಾ. ಉಗ್ರರಾದ ಆ ವೈಪ್ರಚಿತ್ತರೆಂಬ ಮಹಾರಾಕ್ಷಸರನ್ನ ತಿನ್ನುವುದರಿಂದ ನನ್ನ ದಂತಗಳು ದಾಳಿಂಬೆಯ ಹೂವಿನಂತೆ ಕೆಂಪಾಗತ್ತೆ. ಆದ್ದರಿಂದ ನನ್ನ ಹೆಸರು ರಕ್ತದಂತಿಕಾ ಅನ್ನುವಂಥ ಹೆಸರಿನಿಂದ ಪ್ರಸಿದ್ಧವಾಗತ್ತೆ. ತಥೋ ಮಾಂ ದೇವತಾ ಸ್ವರ್ಗೇ ಮರ್ತ್ಯಲೋಕೇ ಚ ಮಾನವಾಃ ಸ್ತುವಂತೋ ವ್ಯಾಹರಿಷ್ಯಂತಿ ಸತತಂ ರಕ್ತದಂತಿಕಾಂ. ಇನ್ನು ಈ ದೇವಿಯ ಸ್ವರೂಪವನ್ನು ವರ್ಣನೆ ಮಾಡ್ತಾರೆ. ರಕ್ತಾಂಬರ, ರಕ್ತವರ್ಣ, ರಕ್ತ ಸರ್ವಾಂಗಭೂಷಣ, ರಕ್ತಯುಧ, ರಕ್ತನೇತ್ರ, ರಕ್ತಕೇಶ, ಅತಿಭೀಷಣ. ಈ ದೇವಿಯು ಕೆಂಪು ಬಣ್ಣದ ವಸ್ತ್ರಗಳನ್ನು ಧಾರಣೆ ಮಾಡಿದ್ದಾಳೆ. ಅವಳ ಶರೀರವೂ ಸಹ ಕೆಂಪು ಬಣ್ಣವೇ ಆಗಿದೆ. ಆಕೆಯ ಆಭರಣಗಳೂ ಕೆಂಪೇ, ಆಕೆಯ ಆಯುಧಗಳೂ ಸಹ ರಕ್ತವರ್ಣದಿಂದಲೇ ಕೂಡಿದೆ. ಆ ದೇವಿಯ ಕಣ್ಣುಗಳು ಸಹ ಕೆಂಡದಂತೆ ಕೆಂಪಾಗಿದೆ. ಹಾಗೆಯೇ ತಲೆಯ ಕೂದಲೂ ಸಹ ಕೆಂಪಾಗಿದೆ ಅಂತ. ಮತ್ತು ರಕ್ತ ತೀಕ್ಷ್ಣ ನಖ ರಕ್ತದಶನ ರಕ್ತದಂತಿಕಾ ಪತಿಂ ನಾರೀವ ಅನುರಕ್ತಾದೇವೀಂ ಭಕ್ತ ಭಜೇಜ್ಜನಂ. ಆಕೆಯ ಉಗುರುಗಳು ಅತ್ಯಂತ ತೀಕ್ಷ್ಣವಾಗಿದೆ. ಹಲ್ಲುಗಳು ರಕ್ಕಸರ ರಕ್ತಪಾನ ಮಾಡಿದ್ದರಿಂದ ಈಗಾಗಲೇ ಹೇಳಿದಂತೆ ದಾಳಿಂಬೆಯಂತಹ ರಕ್ತವರ್ಣದಿಂದ ಕೂಡಿದೆ. ಈ ಕಾರಣದಿಂದಲೇ ರಕ್ತದಂತಿಕಾ ಅನ್ನುವ ಹೆಸರು ಬಂತು. ಮತ್ತೆ ಆಕೆಯ ಸ್ವರೂಪ ಅತ್ಯಂತ ಉಗ್ರವಾಗಿದೆ ಅಂತ. ಮತ್ತೆ ಹೇಗೆ ಸ್ತ್ರೀಯು ತನ್ನ ಪತಿಯ ಮೇಲೆ ಅನುರಾಗವನ್ನು ಹೊಂದಿರ್ತಾಳೋ ಹಾಗೆ ದೇವಿಯು ತನ್ನ ಭಕ್ತರ ಮೇಲೆ ಸ್ನೇಹಭಾವದಿಂದಲೂ ಕರುಣೆಯಿಂದಲೂ ಅನುಗ್ರಹಿಸಿ ಆಕೆಯೇ ತನ್ನ ಭಕ್ತನ ಸೇವೆಯನ್ನು ಮಾಡ್ತಾಳಂತೆ ಅನ್ನುವ ವಿವರಣೆ.
ನೋಡಿ, ಆ ದೇವಿಯ ಕಾರುಣ್ಯ ಎಷ್ಟು ವಿಶಾಲವಾಗಿದೆ. ನೋಡಲಿಕ್ಕೆ ಭಯಂಕರ ರೂಪವಾದರೂ ಸಹ ಆಕೆಯ ಮಾತೃವಾತ್ಸಲ್ಯ, ಭಕ್ತರ ಮೇಲಿನ ಪ್ರೇಮ ಅಷ್ಟೇ ಅತಿಶಯವಾಗಿರುತ್ತೆ. ಮತ್ತೆ ಆ ದೇವಿಯ ಆಕಾರ ಭೂಮಿಯಂತೆ ವಿಶಾಲವಾಗಿದೆ. ಮತ್ತೆ ಆಕೆಯ ಸ್ತನದ್ವಯಗಳು ಸುಮೇರು ಪರ್ವತದಂತಿದೆ. ಅದರಿಂದ ಜಗತ್ತಿಗೆ, ಸಕಲ ಜೀವರಾಶಿಗೆ ಅನ್ನವನ್ನು ಕೊಡುತ್ತಿದ್ದಾಳೆ, ಪೋಷಣೆ ಮಾಡ್ತಾ ಇದ್ದಾಳೆ ಅನ್ನುವಂಥದ್ದು. ಮತ್ತು ಈ ದೇವಿಯು ತನ್ನ ಕರಗಳಲ್ಲಿ ಖಡ್ಗ, ಪಾನಪಾತ್ರೆ, ಒನಕೆ, ನೇಗಿಲನ್ನು ಹಿಡಿದಿದ್ದಾಳೆ. ಮತ್ತು ಇವಳಿಗೆ ರಕ್ತಚಾಮುಂಡ ಅನ್ನುವಂಥ ಹೆಸರು, ಹಾಗೆಯೇ ಯೋಗೀಶ್ವರಿ ಅನ್ನುವ ಹೆಸರೂ ಇದೆ. ಈ ರಕ್ತದಂತಿಕಾ ಎಂಬ ದೇವಿಯಿಂದಲೇ ಇಡೀ ಜಗತ್ತು ವ್ಯಾಪಿಸಿದೆ. ಯಾವಾತನು ಈ ರಕ್ತದಂತಿಕಾ ಅನ್ನುವಂಥ ದೇವಿಯನ್ನು ಪೂಜೆ ಮಾಡ್ತಾನೋ ಅವನು ಇಡೀ ಚರಾಚರ ಜಗತ್ತನ್ನು ವ್ಯಾಪಿಸಿರುವ ದೇವಿಯಲ್ಲಿ ಒಂದಾಗ್ತಾನೆ. ಅನಯಾವ್ಯಾಪ್ತಂ ಅಖಿಲಂ ಜಗತ್ ಸ್ಥಾವರ ಜಂಗಮಂ ಇಮಾಂ ಯಃ ಪೂಜಯೇದ್ಭಕ್ತ್ಯ ಸಮಾಪ್ನೋತಿ ಚರಾಚರಂ. ಅಧೀಯತೆ ಯ ಇಮಂ ನಿತ್ಯಂ ರಕ್ತದಂತ್ಯ ವಪುತ್ಸ್ಥವಂ ತಂ ಸಾ ಪರಿಚರೇದ್ ದೇವೀಂ ಪತಿಂ ಪ್ರಿಯಮಿವಾಂಗನ ಅಂತ ಹೇಳ್ತಾ, ಆ ದೇವಿಯು ಆರಾಧಕನಿಗೆ ಆತನ ಪತ್ನಿಯು ಪ್ರೇಮ ಭಾವದಿಂದ ಗಂಡನನ್ನ ಅನುಸರಿಸಿ ಹೋಗುವಂತೆ ಅನುಗ್ರಹ ಮಾಡುತ್ತಾಳೆ. ಅದರ ಅರ್ಥ, ದಾಂಪತ್ಯ ಜೀವನ ಸದೃಢವಾಗಿ ಪ್ರೇಮದಿಂದ ಸಾಮರಸ್ಯದಿಂದ ಕೂಡಿ ಬಾಳಬೇಕು ಅಂತಂದರೆ ಈ ರಕ್ತದಂತಿಕಾ ಅನ್ನುವಂತಹ ದೇವಿಯನ್ನ ಪೂಜೆ ಮಾಡಬೇಕು, ನಾಮಸ್ಮರಣೆ ಮಾಡಬೇಕು. ತನ್ಮೂಲಕ ಗಂಡ ಹೆಂಡತಿ ಆ ಕುಟುಂಬ ಅತ್ಯಂತ ಅನ್ಯೋನ್ಯ ಪ್ರೀತಿಯಿಂದ ಪ್ರೇಮ ಭಾವದಿಂದ ಕೂಡಿದ್ದು ಉತ್ತಮವಾದ ಸಂಸಾರವಾಗುತ್ತೆ, ಧರ್ಮಯುಕ್ತವಾದ ಜೀವನವನ್ನು ಮಾಡುತ್ತಾರೆ ಅನ್ನುವಂಥ ಫಲಶ್ರುತಿಯನ್ನು ರಕ್ತದಂತಿಕಾ ಅನ್ನುವಂಥ ದೇವಿಯ ಉಪಾಸನೆಯಿಂದ ನಮಗೆ ಸಿಗುತ್ತೆ ಅನ್ನುವಂಥ ಚಿಂತನೆಯನ್ನು ಹೇಳಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ದೇವಿಯ ಮುಂದಿನ ವಿಶೇಷವಾದ ಶಾಕಾಂಬರಿ, ಶತಾಕ್ಷಿ, ದುರ್ಗಾ ಅಂತೆಲ್ಲ ಹೆಸರಿನಿಂದ ಕರೆಸಲ್ಪಡಬಹುದಾದ ಜಗನ್ಮಾತೆಯ ಅವತಾರದ ಬಗ್ಗೆ ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.